ಶಾಲೆಗೆ ವಿದ್ಯಾರ್ಥಿಗಳೇ ಬೇಳೆ ತಂದುಕೊಡುವ ಪರಿಸ್ಥಿತಿ ಶಿರಹಟ್ಟಿ ಸಿಸಿಎನ್ ಸರ್ಕಾರಿ ಶಾಲೆಯಲ್ಲಿ ಇದೆ. ಹೌದು, ಇದು ಶಿರಹಟ್ಟಿ ಸಿಸಿಎನ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ನಗರದ ಮೇಗೇರಿ ಓಣಿಯ ಸಿಸಿಎನ್ ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರಾದ ಜಿಡಿ ಇರಕ್ಕನವರು ಶಾಲೆಯಲ್ಲಿ ಅಡುಗೆ ಸಾಮಗ್ರಿಗಳು ಬೇಕಾದಲ್ಲಿ ತೆಗೆದುಕೊಂಡು ಬರಲು ಬೈಕ್ ಕೊಟ್ಟು ಶಾಲೆಯ ಮಕ್ಕಳನ್ನೇ ಕಳಿಸಿರ್ತಕ್ಕಂಥ ಘಟನೆ ನಡೆದಿದೆ. ಹೌದು, ಪಾಲಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಲಿಯಲು ಕಳಿಸ್ತಾರೆ. ಸ್ವತಃ ಪ್ರಧಾನ ಗುರುಗಳೇ ತಮ್ಮ ಬೈಕ್ ಕೊಟ್ಟು ಶಿರಹಟ್ಟಿಯಿಂದ ಮಾಗಡಿ ಗ್ರಾಮಕ್ಕೆ ಕಳುಹಿಸಿ ಅಲ್ಲಿಂದ ಬೇಳೆಯನ್ನು ತರಿಸಿರುವ ಘಟನೆ ನಡೆದಿದೆ. ಹೀಗೆ ಓದುವ ಮಕ್ಕಳನ್ನ ಶಾಲೆಯಲ್ಲಿ ಕೆಲಸ ಮಾಡಿಸ್ಕೊಂಡ್ರೆ ಹೇಗೆ? ದಾರಿಯಲ್ಲಿ ಹೋಗುವಾಗ ನಮ್ಮ ಮಕ್ಕಳಿಗೆ ಏನಾದರೂ ಅನಾಹುತ ಸಂಭವಿಸಿದ್ರೆ ಯಾರ ಕಾರಣ? ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಪಾಲಕರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬಸವರಾಜ ನವಲ್ಗುಂತ, NKS TV4, Shirahatti.
ಎಲ್ಲಿ ಸ್ಕೂಲ?
ಮ್ಯಾಗೇರಿ.
ಹೈಸ್ಕೂಲ?
ಹಾಂ ಸರ್.
ಯಾರು ಕಳ್ಸ್ಯಾರ ನಿಮ್ಮನ್ನ?
ಸರ್.
ಎಲ್ಲಿಗೆ ಹೋಗಿ ಬಂದ್ರಿ ಈಗ?
ಮಾಗಡಿ ಸರ್.
ಮಾಗಡಿ ಸ್ಕೂಲ್ಗೆ ಹೋಗಿ ಬ್ಯಾಳೆ ತೊಗೊಂಬಂದ್ರಿನ?
ಹಾಂ ಸರ್.
ವಯಸ್ಸು ಎಷ್ಟು ನಿಮ್ದು?
17, 17.
17. ಗಾಡಿ ಹೊಡ್ಯಾಕ ಲೈಸೆನ್ಸ್ ಐತಿನ?
ಹಾಂ ಸರ್.